ಕರ್ನಾಟಕ ಕಾವಲು ಪಡೆಯ ವತಿಯಿಂದ ಇಂದು ಗುಂಡ್ಲುಪೇಟೆ ಪಟ್ಟಣದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಬಹು ಎತ್ತರದ ಸುಮಾರು ಐವತ್ತು ವರ್ಷದ ಮರಗಳನ್ನು ಕಡಿಯುವುದನ್ನು ಖಂಡಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಅವರು ಮಾತನಾಡಿ, ಮರ ಹತ್ತಾರು ಜನರಿಗೆ ನೆರಳನ್ನು ಕೊಡುವ ಮರವನ್ನು ಕಡಿದಿದ್ದಾರೆ, ಕೂಡಲೇ ಗಿಡಗಳನ್ನು ನೆಡುವ ಕೆಲಸವಾಗಬೇಕು ಅಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒತ್ತಾಯಿಸಿದರು. ಇದೇ ವೇಳೆ ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದ್ ಅವರು ಕೂಡ ಮಾತನಾಡಿದರು. ಸಂಚಾಲಕರಾದ ಮಿಮಿಕ್ರಿ ರಾಜು ಅವರು ಸಂದರ್ಭದಲ್ಲಿ ಹಾಜರಿದ್ದರು.
ಸರ್ ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಸರ್, ಈಗ ಈ ಮರಕ್ಕೆ ಈಗ ಬಿ ಒ ಆಫೀಸ್ ಇಲ್ಲಿ ಮರ ಕಡ್ದಿದ್ದಾರೆ.
ಹೌದು
ಈ ಮರಕ್ಕೆ ಸುಮಾರು ಒಂದು ಐವತ್ತರಿಂದ ಅರವತ್ತು ವರ್ಷದ ಇತಿಹಾಸ ಇದೆ.
ಹೌದು.
ಹಲವಾರು ಪ್ರಾಣಿ ಅಂದರೆ ಪಕ್ಷಿ ಸಂಕುಲಕ್ಕೆ ಆಶ್ರಯ ತಾಣ ಆಗಿತ್ತು. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್? ಮರ ಕಡಿತಾ ಇದ್ದಾರೆ.
ನೋಡಿ, ಈಗ ನಾನು ಸುಮಾರೊಂದು ನಲವತ್ತು ವರ್ಷದಿಂದ ಮರ ನೋಡ್ತಾ ಇದ್ದೀನಿ. ಸುಮಾರು ನೀವು ಹೇಳ್ದಾಗೆ ಇದು ಸುಮಾರು ಐವತ್ತು ಅರವತ್ತು ವರ್ಷ ಇತಿಹಾಸ ಇರ್ತಕ್ಕಂಥ ಒಂದು ಮರ, ಒಳ್ಳೆ ಮರ. ಮೊದಲೆಲ್ಲ ನಮ್ಮ ಬಾಲ್ಯದಲ್ಲಿ ಈ ರಾಷ್ಟ್ರೀಯ ಹೆದ್ದಾರಿ ಎರಡು ಬದಿಗಳಲ್ಲೂ ದೊಡ್ಡ ದೊಡ್ಡ ಮರಗಳಿತ್ತು, ತುಂಬ ಚೆನ್ನಾಗಿ ಕಾಣ್ತಿತ್ತು ಆಗ. ಈಗ ಇರೋದೇ ಕೆಲವೇ ಮರಗಳು ಮಾತ್ರ. ಈ ಕಚೇರಿ ಆವರಣಗಳಲ್ಲಿ ಇರ್ತಕ್ಕಂಥ ಮರಗಳನ್ನು ಕೂಡ ಕಡ್ದಾಕಿ ಆ ಪಕ್ಷಿ ಸಂಕುಲಕ್ಕೆ ಹಾನಿಯಾಗುವ ಹಾನಿ ಉಂಟು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದನ್ನು ನಾವು ಕರ್ನಾಟಕ ಕಾವಲು ಪಡೆ ವತಿಯಿಂದ ನಾವು ಖಂಡಿಸ್ತಾ ಇದ್ದೇವೆ. ಈಗ ಹೋದ ತಿಂಗಳು ತಾನೇ ನಿಸರ್ಗದ ನೆರಳಿನಲ್ಲಿ ಅಂದ್ಬಿಟ್ಟು ನಾವು ಕವಿ ಸಂಕ್ರಾಂತಿ ಕವಿಗೋಷ್ಠಿ ಕೂಡ ಆ ಮರದಡಿಯಲ್ಲಿ ಮಾಡ್ದೋ, ತುಂಬ ನೆರಳಿತ್ತು. ಈಗ ನೋಡಿ, ಬರೀ ಒಂದೇ ತಿಂಗಳಲ್ಲಿ ಆ ಮರನ ಕಡಿತಾ ಇದ್ದಾರೆ. ಇದು ಖಂಡನೀಯ. ಈ ಕಚೇರಿ ಆವರಣಗಳಿರ್ತಕ್ಕಂಥ ಮರಗಳನ್ನ ಕಡಿಬಾರ್ದು ಅಂತ ನಾವು ಒತ್ತಾಯಿಸ್ತಾ ಇದ್ದೇವೆ. ಮತ್ತು ಒಂದು ಮರ ಕಡಿಬೇಕಾದ್ರೆ ಹತ್ತು ಗಿಡವನ್ನು ನೆಟ್ ನೆಡುವ ಮೂಲಕ ಒಂದು ಮರ ಕಡಿಬೇಕು. ಇವರು ಏನು ಮಾಡದೆ ಮರವನ್ನು ಕಡಿತಾ ಇದ್ದಾರೆ. ಇದು ಅತ್ಯಂತ ಒಂದು ಪ್ರಾಣಿ ಸಂಕುಲಕ್ಕೆ ಹಾನಿಕರ ಆಗುತ್ತೆ. ಮುಂದಿನ ದಿನಗಳು ಈ ರೀತಿ ಆಗಬಾರ್ದು ಅಂತ ನಾವು ಇದನ್ನ ಖಂಡಿಸುವ ಮೂಲಕ ನಾವು ಇನ್ನು ಮುಂದೆ ಯಾವುದೇ ಮರಗಳನ್ನ ಕಡಿಬಾರ್ದು ಅಂತ ನಾವು ಒತ್ತಾಯಿಸ್ತಾ ಇದ್ದೇವೆ. ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ.
ಸರ್, ಆಗಲೇ ಹೇಳ್ದಂಗೆ ಈಗ ಅನೇಕ ಒಂದು ಪ್ರಾಣಿ ಸಂಕುಲಕ್ಕೆ ಈ ಒಂದು ಆಶ್ರಯ ತಾಣವಾಗಿತ್ತು. ಆಗಲೇ ಅಧ್ಯಕ್ಷ ಹೇಳ್ದಂಗೆ ನಿಸರ್ಗದ ನೆರಳಿನಲ್ಲಿ ಅಂತ ಅಂದ್ರೆ ಈ ನೆರಳಲ್ಲೇ ಕೂಡ ಕಾರ್ಯಕ್ರಮನ ಮಾಡಿದ್ದಾವೆ. ಹಾಗಾಗಿ ಏನು ಹೇಳ್ತೀರಾ ಸರ್, ಮರ ಕಡಿತಾ ಇದ್ದಾರೆ?
ಮರ ಕಡಿಯೋದು ಅಷ್ಟೊಂದು ಒಳ್ಳೆಯ ಆರೋಗ್ಯಕರವಾದ ಬೆಳವಣಿಗೆ ಅಲ್ಲ. ಮರವನ್ನು ಬೆಳೆಸಿ ಪರಿಸರ ಉಳಿಸಿ ಅಂತ ಅಂತ ಸರ್ಕಾರ ಹೇಳ್ತಾನೆ ಇದೆ. ಅದ್ರ ಮಧ್ಯೆ ಇವರು ಈ ಮರವನ್ನು ಕಡ್ದಾಕ್ತಾ ಇದ್ದಾರೆ. ಯಾವ ಕಾರಣದಿಂದ ಕಡ್ದಾಕ್ತಾ ಇದ್ದಾರೆ ಅಂತ ಅನ್ನೋದು ಗೊತ್ತಿಲ್ಲ. ಅದಕ್ಕೆ ಅರಣ್ಯ ಇಲಾಖೆಯಿಂದ ಅನುಮತಿ ತಗೊಂಡಿದ್ದಾರೋ ಇಲ್ವೋ, ಅಥವಾ ಯಾವ ಕಾರಣದಿಂದ ಇದನ್ನು ಕಡಿತಾ ಇದ್ದಾರೋ ಗೊತ್ತಿಲ್ಲ. ಇದರಿಂದ ಪಕ್ಷಿ ಸಂಕುಲಕ್ಕೆ ಅನಾನುಕೂಲ ಆಗ್ತಿದೆ, ಜೊತೆಗೆ ಪರಿಸರ ಮಾಲಿನ್ಯನೂ ಆಗುತ್ತೆ. ಹಾಗಾಗಿ ಮರವನ್ನು ಕಡಿಯೋದನ್ನ ದಯಮಾಡಿ ನಿಲ್ಲಿಸ್ಬೇಕು. ಇನ್ನು ಮುಂದೆ ಅರಣ್ಯ ಇಲಾಖೆ ಅನುಮತಿ ಪಡೆದು ಮತ್ತು ಅಲ್ಲಿಯ ವಾತಾವರಣ ಪರಿಸರಕ್ಕೆ ಅನುಕೂಲವಾಗತಕ್ಕಂಥ ಮರಗಳನ್ನ ಹಾಕಿ ಅನಂತರ ತೊಂದರೆ ಇದ್ದರೆ ಅದು ಕಡಿಲಿ, ಅದು ಬೇರೆ ವಿಚಾರ.
ಈಗ ಈ ಮರದಿಂದ ಅಂಥದ್ದೇನು ತೊಂದರೆ ಆಗಿರಲಿಲ್ಲ, ಆದರೂ ಕಡಿತಾ ಇದ್ದಾರೆ, ಗೊತ್ತಿಲ್ಲ. ಇನ್ಮೇಲೆ ಅವರು ಇಲಾಖೆಯವರು ಇದ್ರ ಬಗ್ಗೆ ಗಮನ ಹರಿಸಿ ಸೂಕ್ತವಾದ ನಿರ್ಧಾರ ನಿರ್ಧಾರ ತಗೋಬೇಕು ಅಂತ ಅಂತ ನಾನು ಅವ್ರಿಗೆ ಮನವರಿಕೆ ಮಾಡ್ತಾಯಿದ್ದೀನಿ.
Okay sir.
ವಂದನೆಗಳು.